ಬ್ಲೌಸ್ ಮೇಲೆ ನಾನು ಈ ರೀತಿ ಡ್ರಾ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಮತ್ತು ಎಲ್ಲಿಗೆ ನಾವು ಕರೆಕ್ಟಾಗಿ ಇಟ್ಕೊಬೇಕು ಅಂತ ನಾನು ಒಂದು ಲೈಟಾಗಿ ಡ್ರಾ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಏನು ಮಾಡಿದ್ದೀನಿ, ಈ ಥರ ಮಾಮೂಲಿ ಶೀಟ್ ಬರುತ್ತಲ್ಲ, ಈ ಶೀಟ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಮಾರ್ಕ್ನ ಮಾಡಿಕೊಂಡು ಈ ರೀತಿ ಶೀಟ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡ್ಕೊಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇವಾಗ ಇಲ್ಲಿ ತನಕ ಆಗಿದೆ ಅಲ್ವಾ ಫಿನಿಶಿಂಗು, ಇಲ್ಲಿಂದ ಎಷ್ಟು ಡೀಪ್ ಬೇಕಾಗುತ್ತೆ ನಮಗೆ ಅಂತ ನೋಡ್ಕೊಬೇಕು. ಇಲ್ಲಿ ನೋಡಿ ಎಂಟೂವರೆಯಿಂದ ಎಂಟೂವರೆ ಇಂಚ್ ಬೇಕು, ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಇಲ್ಲಿ ತನಕ ಎಂಟೂವರೆ ಇಂಚ್ ಬೇಕು. ಬಟ್ ಇಲ್ಲಿ ಒಂದಿಷ್ಟು ಉದ್ದ ಒಂದಿಷ್ಟು ಗ್ಯಾಪ್ ಬಿಟ್ಟು ಈ ಸೆಂಟರ್ ಪಾಯಿಂಟ್ ಬಂದು ಒಂದು ಏಳು ಇಂಚು ಇಲ್ಲಿಂದ ಇಲ್ಲಿಗೆ, ಓಕೆನಾ, ಏಳು ಇಂಚ್ ಬೇಕು ಅಂತ ನೋಡ್ಕೊಳ್ಳಿ. ಆ ನಂತರ ಈಗ ಒಂದು ಬಟರ್ಫ್ಲೈ ಏನಿದೆ ಅದು ಎಷ್ಟು ಅಗಲ, ಸುಮಾರು ಎಷ್ಟು ಅಗಲ ಹೋದರೆ ನಮಗೆ ಕಂಕಳು ಪಕ್ಕ ಬರಬೇಕಲ್ವ, ಅದು ಸುಮಾರು ಎಷ್ಟು ಅಗಲ ಹೋದರೆ ಸರಿ ಹೋಗುತ್ತೆ ಅನ್ನೋದನ್ನು ನಾವು ನೋಡ್ಕೊಬೇಕಾಗತ್ತೆ. ಇಲ್ಲಿ ನೋಡಿ ಒಂದು ಮೂರುವರೆ ಇಂಚು ಅಂತ ಏನಿದೆ, ಮೂರುವರೆ ಇಂಚ್ ಅಗಲ ಆದ್ರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಂತ. ಇದನ್ನು ಅಗಲನೂ ನೋಡ್ಕೊಬೇಕು ಮತ್ತು ಎಷ್ಟು ಉದ್ದ ಬೇಕು ಇದನ್ನು ಮೆಷರ್ಮೆಂಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಶೀಟ್ನ ತೊಗೊಂಡು ಇಲ್ಲಿ ಹೆಂಗಿದ್ರೂ ಸ್ಪೇಸ್ ಇದೆ ಇರುತ್ತಲ್ಲ, ಇಲ್ಲಿ ಒಂದು ಇಂಚು ನಾವು ಒಂದು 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 ಬಟರ್ಫ್ಲೈಗೆ ಒಂದು ಅರ್ಧ ಇಂಚ್ ಕೊಟ್ಕೊಂಡ್ರೆ ಸಾಕು. ಸೊ ಎರಡರಿಂದ ಒಂದು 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 ಕಾಲು ಒಳಗಡೆ ಬಂದರೆ ಸಾಕಾಗುತ್ತೆ. ಸೊ ಇಲ್ಲಿ ನಾನು ಒಂದು ಒಂದು ಇಂಚು ಇದೇನಿದೆ ಈ ಲೈನು ಇಷ್ಟನ್ನು ಬಿಟ್ಕೊಂಡು ಇಲ್ಲಿಗೆ ಒಂದು ಲೈನ್ ಹಾಕ್ಕೊತೀನಿ. ಅದು ನಾವು ಬಟರ್ಫ್ಲೈ ಕಟ್ ಮಾಡ್ಕೊಂಡ್ಮೇಲೆ ಪ್ಲೇಸ್ ಮಾಡ್ಕೊಂಡು ಮಾಡಿಕೊಂಡ್ರೆ ಆಗತ್ತೆ, ಓಕೆನಾ. ಇವಾಗ ಉದ್ದ ಉದ್ದ ಎಷ್ಟು ಬೇಕು ನನಗೆ, ಏಳು ಇಂಚ್ ಒಳಗಡೆ ನನಗೆ ಆ ಬಟರ್ಫ್ಲೈ ಅನ್ನೋದು ಕಂಪ್ಲೀಟಾಗಿ ಹಾಕಬೇಕು ಅಂತ ಏಳು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಹೀಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಅದಾದಮೇಲೆ ಎಷ್ಟು ಇಂಚ್ ಒಳಗಡೆ ನನಗೆ ಒಂದು ಮೂರುವರೆ ಇಂಚ್ ಒಳಗಡೆ ಬರಬೇಕು ಅಂತ ನಾನು ಅಲ್ಲಿ ತೋರಿಸ್ದೆ ಅಲ್ವಾ, ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ, ಓಕೆನಾ. ಇವಾಗ ಈ ರೀತಿ ನನಗೆ ಇಷ್ಟು ಒಳಗಡೆ ಬಟರ್ಫ್ಲೈ ಬರಬೇಕು. ಈ ಮೇಲ್ಗಡೆ ಪಾರ್ಟ್ ಒಂಚೂರು ಹೋದ್ರೂ ಪರವಾಗಿಲ್ಲ, ಬಟ್ ಇದೆಲ್ಲ ಇದ್ರೊಳಗಡೆ ಬರಬೇಕು ಅಂತ ಈ ರೀತಿ ಒಂದು ಬಾಕ್ಸನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಇಲ್ಲಿ ಒಂದು ಒಂದು ಎರಡು ಇಂಚ್ ಅಥವಾ ಒಂದೂವರೆ ಇಂಚ್ ಗ್ಯಾಪ್ನ ಬಿಟ್ಟು ಒಂದು ಎರಡು ಇಂಚಿಂದ ನೋಡಿ ಇಲ್ಲಿಂದ ಇಲ್ಲಿ ಈಗ ಹೀಗೆ ಬರಬೇಕಲ್ವ, ಸೊ ಅದರಿಂದ ಹೀಗೆ ಫಸ್ಟು ಒಂದು ಡಾಟೆಡ್ ಲೈನ್ಸ್ನ ಇಟ್ಕೊಬೇಕು.
ನೋಡಿ, ಇವಾಗ ನಮಗೆ ಪರ್ಫೆಕ್ಟಾಗಿ ಬಟರ್ಫ್ಲೈ ಬಂತು. ಒಂದು ಅರ್ಧ ಇಂಚಿಗೆ ಗ್ಯಾಪ್ನ ಕೊಟ್ಟು ಇದನ್ನು ಟ್ರೇಸ್ ಮಾಡಿಕೊಂಡು ಇವಾಗ ಇದ್ರ ಪಕ್ಕದಲ್ಲಿ ಹೀಗೆ ಮಾರ್ಕ್ ಮಾಡಿಕೊಂಡು ಇವಾಗ ಇದನ್ನು ಫಸ್ಟು ಫಸ್ಟು ಈ ನೋಡಿ ಈ ರೀತಿ ಔಟರ್ ಶೇಪ್ ಅನ್ನೋದು ಬರುತ್ತೆ. ಈ ರೀತಿ ನಾವು ಕಟ್ ಮಾಡಿಕೊಂಡು ತೊಗೊಬೇಕಾಗತ್ತೆ. ಇವಾಗ ಇದನ್ನು ಒಂದು ಲೈನಿಂಗ್ ಬಟ್ಟೆ ಮೇಲೆ ಇಟ್ಕೊಂಡು ನಾವು ಅಟ್ಯಾಚ್ ಮಾಡ್ಕೊಬೇಕು. ನೀಟಾಗಿ ನೋಡಿಕೊಂಡು ಯಾವ ಕಡೆ ಗಮ್ಮಿದೆಯೋ ಆ ಕಡೆಗೆ ಇಟ್ಕೊಂಡು ಐರನ್ ಮಾಡ್ಕೊಬೇಕು. ತುಂಬ ಹೀಟ್ ಹಾಕ್ಕೊಳಕ್ಕೆ ಹೋಗಬೇಡಿ, ಸುಟ್ಟೋಗ್ಬಿಡುತ್ತೆ. ಗಮ್ಮು ಐರನ್ಗೆ ಗ ಒಂದು ಒಂದು ಕಡೆ ಗಮ್ ಇರುತ್ತೆ, ಅದೇನಾದ್ರು ನಾವು ಉಲ್ಟಾ ಇಟ್ಬಿಟ್ಟು ಐರನ್ ಮಾಡ್ಕೊಂಬಿಟ್ರೆ ಅದೇನಾಗ್ಬಿಡುತ್ತೆ, ಗಮ್ ಐರನ್ ಬಾಕ್ಸ್ಗೆ ಸ್ಟಿಕ್ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಐರನ್ ಇರ್ ಐರನ್ ಥರ ಶೈನಿಂಗ್ ಇರುತ್ತಲ್ಲ, ಅದನ್ನು ನಾವು ಕಾಟನ್ ಬಟ್ಟೆ ಮೇಲೆ ಬರೋ ಥರ ಪ್ಲೇಸ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಇವಾಗ ನೋಡಿ ಐರನ್ ಮಾಡಾಗಿದೆ. ಔಟರ್ ಪಾರ್ಟ್ನೆಲ್ಲ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ಬಿಡೋಣ. ನೋಡಿ ಈ ಥರ ನಾನು ಇನ್ನೂ ಒಂದನ್ನು ಸ್ಟಿಚ್ ಮಾಡ್ಕೊತೀನಿ. ಈಗ ಈ ರೀತಿ ಅದನ್ನು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಪಕ್ಕ ಔಟ್ಲೈನು ನಾನು ಎಲ್ಲನೂ ಸ್ಟಿಚ್ ಮಾಡ್ಕೋತೀನಿ. ಒಳಗಡೆ ಇದೆ ಏನಿದೆ ಅದನ್ನು ಅದೇ ಶೇಪಿಗೆ ತಕ್ಕಂಗೆ ಸ್ಟಿಚ್ ಮಾಡ್ಕೊತೀನಿ.
ಇವಾಗ ಈ ಥರ ಸ್ಟಿಚ್ ಆದಮೇಲೆ ಈ ರೀತಿ ಕಟ್ ಮಾಡಿಕೊಂಡು
ಆಫ್ ಮಾಡು.
ಒಂದು ನಿಮಿಷ, ಒಂದು ಅರ್ಧ ಇಂಚ್ ಮಾರ್ಜಿನ್ನ ಬಿಟ್ಟು ಎಲ್ಲನೂ ಫುಲ್.
ಇವಾಗ ನೋಡಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಆದಮೇಲೆ ಫುಲ್ಲು ಅದೇನಿದೆ ಬಟರ್ಫ್ಲೈ ಆ ಮೂಲೆಗಳಿಗೆಲ್ಲ ನಾಚನ್ನ ಹೊಡ್ಕೊಬೇಕು. ಆ ನಾಚನ್ನ ಹೊಡ್ಕೊಳ್ಳೋದ್ರಿಂದನೇ ಅದು ನೀಟಾಗಿ ಟರ್ನ್ ಅನ್ನೋದು ಆಗುತ್ತೆ. ಇವಾಗ ಎಲ್ಲದನ್ನು ಒಳಗಡೆಗೆ ಹಿಂದಕ್ಕೆ ಎಲ್ಲನೂ ತಿರುಗಿಸ್ಕೊತಾ ಇದ್ದೀನಿ. ಈಗ ನೋಡಿ ಎಲ್ಲ ಕಂಪ್ಲೀಟಾಗಿ ತಿರುಗಿಸ್ಕೊಂಡಿದ್ದಾಗಿದೆ. ಇದೇನಿದೆ ಇವಾಗ ಔಟ್ಸೈಡು ಅದನ್ನು ನೀಟಾಗಿ ಸ್ಟಿಚ್ ಹಾಕ್ಕೊತೀನಿ. ಆ ಮೂಲೆ ಅನ್ನೋದು ಕೆಲವೊಂದ್ಸಲಿ ಟರ್ನ್ ಆಗಲ್ಲ, ಬಟರ್ಫ್ಲೈದು ಮೂಲೆ ಇರುತ್ತಲ್ಲ ಅದು ಟರ್ನ್ ಆಗೋದಿಲ್ಲ. ಅದಕ್ಕೆ ಒಂದು ಸ್ಕ್ರೂ ಸ್ಕ್ರೂ ಡ್ರೈವರ್ ಸಹಾಯದಿಂದ ಅದನ್ನು ಟರ್ನ್ ಅದನ್ನು ಪುಷ್ ಮಾಡಿಕೊಂಡು ಟರ್ನ್ ಮಾಡ್ಕೊತಾ ಇದ್ದೀನಿ. ನೀವು ಸಹ ಏನಾದರೂ ಒಂದು ಎಲ್ಪರ್ನ ತೊಗೊಂಡು ಅದನ್ನು ಪುಷ್ ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇವಾಗ ನೋಡಿ ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ. ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ನನಗೆ ಇಲ್ಲೊಂಚೂರು ಕರ್ವ್ ಬರಬೇಕಿತ್ತು ಅಂತ ಅನ್ನಿಸ್ತು. ನಾನು ಫೋಟೋ ನೋಡಿದಾಗ ಅದು ಈ ರೀತಿ ಇತ್ತು, ಇದರಲ್ಲಿ ಅಷ್ಟು ಕರ್ವ್ ಏನೂ ಕಾಣಿಸ್ಲಿಲ್ಲ. ಸೊ ಅದರಿಂದ ನಾನು ಇದೇ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಂಡಿದ್ದಕ್ಕೆ ನನಗೆ ಇಷ್ಟು ಬಂತು. ಅದು ಸ್ಟಿಪ್ ಹಾಕಿ ಟರ್ನ್ ಮಾಡಿ ಮಾಡಿರ್ತೀವಲ್ಲ, ಆವಾಗ ಸ್ವಲ್ಪ ಶೇಪ್ ಅನ್ನೋದು ಹೋಗ್ಬಿಡುತ್ತೆ, ಅಷ್ಟು ಫುಲ್ ಎಂಡಿಗೆ ಬರೋದಿಲ್ಲ. ನೆಕ್ಸ್ಟ್ ಟೈಮ್ ಇದೇ ಡಿಸೈನ್ ಮಾಡಿದಾಗ ಅಥವಾ ನೀವು ಇಡೀ ಈ ಡಿಸೈನ್ನ ಟ್ರೈ ಮಾಡಬೇಕಾದ್ರೆ ಇನ್ನೊಂದು ಚೂರು ಇದು ಏನಿದೆ ಬಟರ್ಫ್ಲೈದು ಶೇಪು ಅದನ್ನು ಸ್ವಲ್ಪ ಡೆಪ್ತಾಗಿ ತೊಗೊಂಡು ಸ್ಟಿಚ್ ಮಾಡಿ, ಆವಾಗ ಇದೇ ರೀತಿ ಬರುತ್ತೆ. ನನಗೆ ಇದೊಂಚೂರು ಹಂಗೆ ಬರಬೇಕಾಗಿತ್ತು ಅಂತ ಅನ್ನಿಸ್ತು ಅಷ್ಟೇ. ಅದು ಬಿಟ್ಟರೆ ಫಿನಿಶಿಂಗ್ ಏನೋ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇನ್ನೊಂಚೂರು ಬಂದಿದ್ದಿದ್ರೆ ಇನ್ನೂ ಪರ್ಫೆಕ್ಟಾಗಿ ಬರ್ತಾಯಿತ್ತು. ಇನ್ನೊಂಚೂರು ಇದನ್ನು ಡೆಪ್ತ್ ತೊಗೊಂಡು ಸ್ಟಿಚ್ ಮಾಡಿ, ಆವಾಗ ಸರಿ ಹೋಗುತ್ತೆ. ಇನ್ನೆಲ್ಲ ಸೇಮ್ ಮೆಥಡ್ನೇ ಫಾಲೋ ಮಾಡಿ. ಇವಾಗ ಈ ಮಧ್ಯದ ಭಾಗದಲ್ಲಿ ನಾನು ಇದು ಗೋಲ್ಡ್ ಇರೋದ್ರಿಂದ ನಾನು ಗೋಲ್ಡ್ ಬಟನ್ಸ್ನೇ ಇಡ್ತೀನಿ.
ನೋಡಿ, ಇದಕ್ಕೆ ಗೋಲ್ಡ್ ಕಲರಲ್ಲಿ ನಾನು ಈ ರೀತಿ ಬಟನ್ನ ಸ್ಟಿಕ್ ಮಾಡ್ತೀನಿ. ಸೊ ಫೈನಲಿ ಈ ರೀತಿ ಕಾಣಿಸುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.